ಅಮ್ಮ ನಾಮ ಹಾಕೊಡ್ತಿದ್ದಾರೆ. ಅಮ್ಮ ಇನ್ನೊಂದು ಸ್ವಲ್ಪ ಉದ್ದ ಹಾಕ್ಬೋದಿತ್ತಲ್ಲ.
ಇನ್ನೂ ಉದ್ದಕ್ಕ?
ಹಾಂ.
ಪರವಾನೆ. ಗೋವಿಂದ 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 ಗೋವಿಂದ. ಏಳುಕೊಂಡಲ ಗಿರಿವಾಸ ಗೋವಿಂದ ಗೋವಿಂದ.
ಸ್ವಲ್ಪ ಸಾರಿಗೆ.
ಶ್ರಾವಣ ಶನಿವಾರದ ಪ್ರಿಪ್ರೇಷನ್ ಹೇಗಿದೆ ಬನ್ನಿ ನೋಡೋಣ.
ಇವರು ಶೈಲ ಆಂಟಿ, ನಿರ್ಮಲ ಆಂಟಿ ಅವ್ರ ಸಿಸ್ಟರ್. ಹಾಂ, ಹಾಯ್ ಹೇಳಿ ಆಂಟಿ. ಅಮ್ಮ ಫುಲ್ ನಾಮ ಎಲ್ಲ ಹಾಕ್ಬಿಟ್ಟಿದ್ದಾರೆ ಪಾತ್ರೆಗಳಿಗೆ. ಇಲ್ಲೂ ಹಾಕ್ಬಿಟ್ಟಿದ್ದಾರೆ ನೋಡಿ. ಹೋಗ್ಲಿ ಬಿಡಿ.
ಅದು ಕೆಂಪಿರುತ್ತಲ್ಲ, ಅದನ್ನ ಪ್ರೆಸ್ ಮಾಡ್ಬೇಕು. ನಾನು ಅದು ನೋಡಿದೆ, ಹಿಡಿತಾ ಇದ್ದೀನಿ, ನೀನು ಇಟ್ಕೊಂಡಿದ್ದಕ್ಕೆ.
ಹ್ಞೂ, ಹೋಗ್ಲಿ ಬಿಡಿ. ಸ್ಪೂನ್ ತಗೋಬೇಕಿತ್ತು.
ಅದೇ ಇರಲಿ ಬಿಡು.
ಇದ್ರು ಇವಾಗ ಊಟ ಮಾಡ್ತಿದ್ದಾರೆ. ಒಂದು ಗಂಟೆ ಆಗೋಯ್ತು.
ಎಲ್ರಿಗೂ ನಮಸ್ಕಾರ. Welcome to Adhunika Duniya YouTube channel. ಇವತ್ತು ನಮ್ಮ ಮನೆಯಲ್ಲಿ ಶ್ರಾವಣ ಶನಿವಾರ ಮಾಡ್ತಾ ಇದ್ದೀವಿ.
ಇವರು ಗೋವಿಂದ ಮಾಡಕ್ಕೆ ರೆಡಿ ಆಗ್ತಿದ್ದಾರೆ. ಅಮ್ಮ ನಾಮ ಹಾಕೊಡ್ತಿದ್ದಾರೆ. ಅಮ್ಮ ಇನ್ನೊಂದು ಸ್ವಲ್ಪ ಉದ್ದ ಹಾಕ್ಬೋದಿತ್ತಲ್ಲ.
ಇನ್ನೂ ಉದ್ದಕ್ಕ?
ಹಾಂ,
ಪರವಾನೆ.
ಇನ್ನೊಂಚೂರು ಹಾಕ್ಬೋದಿತ್ತು.
ಹಾಕ್ತೀನಿ ನಿಮಗೇನು.
ಬಿಡಿ, ನಿಮ್ಮ ಕೂದಲೇನು ಅಷ್ಟುದ್ದ ಬರಲ್ಲ.
ಇಲ್ಲ, ಮುಂದೆ ಮುಂದೆ ಬಂದ್ಬಿಡುತ್ತೆ.
ಹಾಂ, ಸಾಕು ಬಿಡಿ ಅಷ್ಟುದ್ದ.
ಮುಂದೆ ಬರುತ್ತೆ.
ಸಾಕಲ್ಲ?
ಹಾಂ.
ಸಾಕಾ?
ಹ್ಞೂ. ಅಮ್ಮ ನಾಮ ಹಾಕ್ಕೊಡ್ತಿದ್ದಾರೆ ಇವರಿಗೆ ಗೋವಿಂದ ಮಾಡೋಕ್ಕೆ ಕಲ್ಸೋಕ್ಕೆ.
ಹ್ಞೂ, ಸರಿ ಇದೆಯಮ್ಮ.
ಹ್ಞೂ,
ಇರಿ ಇರಿ, ಸೈಡಲ್ಲಿ ಇರಿ ಸರ್.
ಬಂದು
ಹ್ಞೂ, ಸ್ವಲ್ಪ ಸಾರಿಗೆ
ಶ್ರಾವಣ ಶನಿವಾರದ ಪ್ರಿಪ್ರೇಷನ್ ಹೇಗಿದೆ ಬನ್ನಿ ನೋಡೋಣ.
ಮೆಟ್ಲು ಹತ್ಕೊಂಡು ಸ್ವಲ್ಪ ಬ
ರೆಡಿ.
ಗೋವಿಂದ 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 ಗೋವಿಂದ. ಏಳುಕೊಂಡಲ ಗಿರಿವಾಸ ಗೋವಿಂದ ಗೋವಿಂದ.
ಗೋವಿಂದ
ವೈಕುಂಠ ಗಿರಿವಾಸ ಗೋವಿಂದ ಗೋವಿಂದ.
ಗೋವಿಂದ
ಲಕ್ಷ್ಮೀ ವಿಘ್ನೇಶ್ವರ ಗೋವಿಂದ ಗೋವಿಂದ.
ಗೋವಿಂದ
ಆಂಜನೇಯ ವರದ ಗೋವಿಂದ ಗೋವಿಂದ.
ಗೋವಿಂದ.
ಅಡುಗೆಗೆಲ್ಲ ತಯಾರಿ ಮಾಡ್ಕೊಳ್ತಿದ್ದಾರಮ್ಮ ಶ್ರಾವಣ ಶನಿವಾರಕ್ಕೆ.
ಸಿಹಿ ಪೊಂಗಲ್ ಮಾಡಿ ನೈವೇದ್ಯ ಮಾಡೋದು.
ಓಕೆ.
ಅವರೆಕಾಳು ಸಾಂಬಾರು, ಮುದ್ದೆ, ಚಿತ್ರಾನ್ನ, ಹುಳ್ಳಿಕಾಯಿ ಪಲ್ಯ, ಕೋಸಂಬರಿ, ವಡೆ ಇವೆಲ್ಲ ಮಾಡಿ ನೈವೇದ್ಯ ಮಾಡೋದು.
ಹಾಂ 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 ಸೂಪರ್.
ನಿರ್ಮಲ ಆಂಟಿ ಅಕ್ಕ ಬರೋದೆಲ್ಲ ಬಾಕಿ ಇದೆ ಇನ್ನ.
ಹೌದಾ, ಬರ್ತಾ ಇದ್ದಾರಾ?
ಹ್ಞೂ, ಬರ್ತಾ ಇದ್ದಾರೆ ಆಂಟಿ. ನೋಡಿ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಯಿತು ಹತ್ತತ್ರ.
ಮಾ ಬಂದೆ. ಇವರು ಶೈಲಾ ಆಂಟಿ, ನಿರ್ಮಲಾ ಆಂಟಿ ಅವ್ರ ಸಿಸ್ಟರ್. ಹಾಂ, ಹಾಯ್ ಹೇಳಿ ಆಂಟಿ.
ನಾನೆಲ್ಲರಿಗೂ ಗೊತ್ತು.
ಹಾಂ, ನಿರ್ಮಲಾ ಆಂಟಿ ಎಲ್ಲರಿಗೂ ಗೊತ್ತು. ಅಡುಗೆ ಎಲ್ಲ ಆಯಿತು, ಪೂಜೆ ಅಷ್ಟೇ, ನೈವೇದ್ಯ ಇಟ್ಟು ಪೂಜೆ ಅಷ್ಟೇ ಬ್ಯಾಲೆನ್ಸ್. ಅಮ್ಮ ಮುದ್ದೆ ಮಾಡ್ತಿದ್ದಾರೆ. ಮುದ್ದೆ ಆ್ಯಂಡ್ ವಡೆ ಹಾಕಿದ್ರೆ ಮುಗೀತು ಪೂಜೆ ಮಾಡದೆ. ಇವ್ರಿಗೂ ನಾಮ ಹಾಕ್ತಾ ಇದ್ದಾರೆ ಇವಾಗ. ಶೈಲ ಆಂಟಿ ಹೇಳತ್ತರ ಇಬ್ರಿಗೂ ಒಂದೊಂದು ಚೆಂಬು ಕೊಟ್ಬಿಡೋದು.
ಚೆಂಬು ಚೆಂಬು ತುಂಬ ಕೊಡಬೇಕು.
ಏನು ಚೆಂಬು ತುಂಬ ಅಕ್ಕಿ ಹಾಕಿ ಕಳ್ಸಿದ್ರೆ
ಹಾಂ.
ತಿರುಪತಿ ವೆಂಕಟರಮಣ.
ಹೇಳಿ ಆಂಟಿ, ಹೇಳಿ ಹೇಳಿ, ಪರವಾಗಿಲ್ಲ, ಹೇಳ್ತೀರಲ್ಲ.
ಆಡಬೇಕು.
ಓ ಹಂಗೆ ಹೇಳಿ. ನೀವು ಭಜನೆ ಎಲ್ಲ ಮಾಡಕ್ಕೆ ಹೋಗ್ ಹೇಳ್ತೀರಲ್ವ ದೇವಸ್ಥಾನದಲ್ಲಿ? ಹಾಂ.
ನಂದು ತಿರುಪತಿ ವೆಂಕಟೇಶ್ವರಂದು.
ತಿರುಪತಿ ಗಿರಿವಾಸ ಹೇಳಿ, ಶ್ರೀ ವೆಂಕಟೇಶ.
ಸ್ವಲ್ಪ ಇದ್ದಿದ್ರೆ ಹೇಳ್ಬಿಡ್ತೀನಿ.
ಹಾ, ಲಿರಿಕ್ಸ್ ಬೇಕಾ?
ಎಷ್ಟು ಚೆನ್ನಾಗಿ ಬಂದಿದೆ.
ಗೋವಿಂದ, ಸೂಪರ್ ಗೋವಿಂದ.
ಹೇಳಿ. ಗೋವಿಂದ ಗೋವಿಂದ.
ತಿರುಪತಿ ಶ್ರೀನಿವಾಸ ಪಾದಾರ ಗೋವಿಂದ
ಗೋವಿಂದ. ಅಮ್ಮ ಫುಲ್ ನಾಮ ಎಲ್ಲ ಹಾಕ್ಬಿಟ್ಟಿದ್ದಾರೆ ಪಾತ್ರೆಗಳಿಗೆ. ಇಲ್ಲೂ ಹಾಕ್ಬಿಟ್ಟಿದ್ದಾರೆ ನೋಡಿ, ಎರಡು ವೈಟ್ ಒಂದು ರೆಡ್. ತಿರುಪತಿ ಇಲ್ಲಿ ಹಾಕಿರೋ ಥರ ಕಾಣಿಸ್ತಾ ಇದೆ ಎಲ್ಲ.
ಎಲ್ಲ ಸಾಮಾನ್ಗೂ ಅವಾಗ ಹಾಕೋದು.
ಹಾ.
ನೀರು ತುಂಬಿಟ್ಕೊಂಡಿರ್ತೀವಲ್ಲ ಬಿಂದಿಗೆ, ಅದಕ್ಕೂ ಸೇರಿ ಸ್ಟವ್ಗೆ ಎಲ್ಲದಕ್ಕೂ ಹಾಕಿ ಆಮೇಲೆ ಆ ಇದು ಬಾರಿಸ್ತಾರಲ್ಲ, ಜಾಗ್ಟೆ ಅದ್ ಬಾರಿಸಿ
ಇನ್ನು ಜಾಗ್ಟೆ.
ಶಂಖ ಊದೋದು,
ಪೂಜೆ ಮಾಡೋದು. ಇವಾಗ ನಾವು ಅದಕ್ಕೆ ತಟ್ಟೆ ಇಟ್ಕೊಂಬಿಟ್ಟು ಅದಕ್ಕೆ ಬಡಿಯೋದು.
ಹ್ಮ್.
ಅವ್ರ ಶಂಖ ಜಾಗ್ಟೆ.
ಮುದ್ದೆದು.
ದೇವ್ರಿಗೆ ನೈವೇದ್ಯ ಇಡ್ತಿದ್ದೀವಿ. ಬರ್ತಾ ಇದೆಯಾ ಆಂಟಿ?
ಅವನು ಹೇಳ್ದ, ಧನ್ಯ ನನಗೆ ಮಗು ತರ ಸಿಕ್ಕಿರೋ ಅಮ್ಮ ಅಂತ. ಅವಳಿಗೆ ನಾನು ಹೇಳ್ದೆ ಒಮ್ಮೆ,
ಬಡ್ಸೋದು ಈ ಕಡೆ ಕೊಟ್ಬಿಡಿ,
ನಿನ್ನೆ ಮದ್ವೆ ಆಗ್ತಿದೆ ಅಂತ. ಬಟ್ ಇವತ್ತು ಅವಳು ಮುದ್ ಮುದ್ದ ಖುಷಿ ಗೊತ್ತಾ ಅವಳ
ಎತ್ಕೊಳ್ಳೋದು ಹೆಂಗೆ ಆಮೇಲೆ?
ತಟ್ಟೆ
ಅವಾಗ ಅವಾಗ ಮಗು ಆಗ್ತಾನೆ. Thank you so much.
ಚಿತ್ರಾನ್ನದ ಕೊಡು.
ವಡ್ಲೈಚನ.
ಹಾ ಹಾ
ಇದೇ ಬಂದಿದೆ.
ಹ್ಞೂ, ಇಟ್ಬಿಡು.
ನೈವೇದ್ಯಕ್ಕೆಲ್ಲ ಬಡ್ಸಾಯ್ತು. ಇವಾಗ ಪೂಜೆ ಅಷ್ಟೇ ಮಾಡಬೇಕು.
ಅರ್ಶಿನ ಕುಂಕುಮ ಹೂವು ಇಟ್ಬಿಡ್ತೀನಿ.
ಪದ್ಮಮ್ಮ ಅಸ್ಲೇ ಕೈಸಕ ಇಲ್ಲ ಚಂದನ.
ಮತ್ತು ಸಾಲ್ಟ್ ಇಡಲ್ವಾ?
ಶರ್ಟ್ ಬೇಡ ಬೇಡಮ್ಮ, ಮಾಡಿರೋ ಅಡುಗೆ ಅಷ್ಟೆ. ಪಾನ್ಸ್ ದೇವಸ್ ಗಡುವಲ್ಲಿ ಪುಷ್ಪಕ.
ಹ್ಞೂ.
ಕನ್ನಡ.
ಪೂಜೆ ಸ್ಟಾರ್ಟ್ ಆಗಿದೆ. ಫಸ್ಟು ದಾಸಪ್ಪ ಎಲ್ಲ ಖರ್ಚು ಮಾಡ್ತಾ ಇದ್ರಂತೆ, ಇವಾಗ ಯಾರು ಸಿಗಲ್ಲ ಅಂತ ನಾವು ನಾವೇ ಮಾಡ್ಕೋತಾ ಇದ್ದೀವಿ. ನಾಮ ಎಲ್ಲ ಹಾಕಿ.
हळद कुंकू जर जर पाना लावा.
ಹಾಕೈತೆ ಆಂಟಿ.
लावलायचा.
ಹ್ಞೂ, ಸೈಡಲ್ಲಿ ಐತೆ ನೋಡಿ.
ಹ್ಞೂ.
ವೆಂಕಟೇಶ್ವರ ಫೋಟೋ ಈ ಕಡೆ ಇದೆ.
ಮರುಮ. ಜೋರಾಗಿ ಜೋರು ಕೊಡಿ.
ಫೋನ್ ತಗೋಬೇಕಿತ್ತು.
ಅದೇ.
ಹೋಗ್ಲಿ ಬಿಡಿ ಆಂಟಿ, ಅದೇ ಬರ್ತಾ ಇದೆ. ಅದೇ ಅದೇ.
ಅದೇ ಬರ್ತಾ ಇದೆಯಲ್ಲ.
ಹ್ಞೂ.
ಅದೇ ಬರ್ತಾ ಇದೆ.
ಹಾಂ.
ತಿರುಪತಿ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ ಪಾದಾರ ಗೋವಿಂದ
ಗೋವಿಂದ
ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ.
ಬಾಮ್ಮ, ನಾನು.
ಕೈ ಇಲ್ಲ.
ಜೋಪ.
ಎಲ್ಲಿ ತಟ್ಟೆ?
ಗೋವಿಂದ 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 ಗೋವಿಂದ
ಅಮ್ಮ ನೋಡಿ ಹಾಕಿ ಇವಾಗ ತಟ್ಟೆಲ್ಲ ಚಾಕ್ಟೆ ಬಡಿತಾ ಇರೋದು.
ಎಲ್ಲಮ್ಮ ನಿಂತು ಕೊಟ್ಟಿದ್ದು ಇದೆ ಅದೇ ಅದೇ.
ತಕೊಳ್ಳು. ಗೂಗಲ್ ಎಲ್ಲಿ ಆಂಟಿ ನಿಮ್ಮದು? ಹಾಕ್ದೆ ಅದು ಇದು. ಹೋಗ್ಲಿ ಬಿಡಿ.
ಅದು ಕೆಂಪಿರುತ್ತಲ್ಲ, ಅದನ್ನ ಪ್ರೆಸ್ ಮಾಡ್ಬೇಕು. ನಾನು ಅದು ನೋಡಿದೆ, ಇಡ್ತಾ ಇದ್ದೀನಿ, ನೀನು ಇಟ್ಕೊಟ್ಟಿದ್ದಕ್ಕೆ.
ಹ್ಞೂ, ಹೋಗ್ಲಿ ಬಿಡಿ.
ಬಸ್ ನಿರ್ಮಲ ಇತ್ತಸ್ ಗಾಲ್ತೆ ಚಲೋ ಮಧ್ಯದಲ್ಲಿ.
ಅರಿಶಿನ ಕುಂಕುಮ ಕಂಚುಕ ಕಡಗ ಕರಿಮಣಿ ಮಾಂಗಲ್ಯ. ಅರಿಶಿನ ಕುಂಕುಮ ಕಂಚುಕ ಕಡಗ ಕರಿಮಣಿ ಮಾಂಗಲ್ಯ. ದನಕ ಕನಕ ಮುತ್ತು ರತ್ನ ವಜ್ರ ವೈಡೂರ್ಯ ವಜ್ರ ವೈಡೂರ್ಯ. ಮುತ್ತು ಐದನು ಎತ್ತಿ ಕೊಡುವಳು ಮುತ್ತೈದೆ ಲಕ್ಷ್ಮೀ. ನಿತ್ಯ ಪೂಜಿಪ ಸತ್ಯವಂತೆಗೆ ಕರುಣೆ ಕಟ್ಟಾಣಿ. ಭಂಗವ ಕಳೆಯುವ ರಂಗನಾಯಕಿ ಅನಂತ ಮಾತೆ ಲಕ್ಷ್ಮೀ. ಭಂಗವ ಕಳೆಯುವ ರಂಗನಾಯಕಿ ಅನಂತ ಮಾತೆ ಲಕ್ಷ್ಮೀ. ಭೃಂಗ ಪುತ್ತಳೆ ಭವಭಯಹಾರಿಣಿ ಮಂಗಳಾಂಗಿ ಹರಿಣಿ. ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ. ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ. ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲ ಅಲವೇಲು ಮಂಗ ಮನೋಲಾಸಲೋಲ ಅಲವೇಲು ಮಂಗ ಮನೋಲಾಸಲೋ ಕದರ ಶ್ರೀಕರ ಸುಂದರ ನಿತ್ಯ ವಿನೂತನ ಸಾಕ್ಷಾತ್ಕಾರ ವೇದಶಾಸ್ತ್ರ ಸಾರ ಸಕಲ ಜೀವಸಾರ ಶಿರಸಾ ನಮಾಮಿ ಮನಸಾ ಸ್ಮರಾಮಿ ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ.
ಇದ್ರು ಇವಾಗ ಊಟ ಮಾಡ್ತಿದ್ದಾರೆ. ಒಂದು ಗಂಟೆ ಆಗೋಯ್ತು.
ಕೂಲಾಗಿಲ್ಲ ನಾಲ್ಕು.
ಎಲ್ಲ ಟೇಸ್ಟ್ ಮಾಡಿ ಹೇಳಿ ಹೆಂಗಿತ್ತೆ ಅಂತ. ತಿಂದ್ರ ಆಂಟಿ? ಚೆನ್ನಾಗಿದೆ ಆಂಟಿ. ವರ್ಮಲ್ ಅವಲಕ್ಕಿನ
ಅವಲಕ್ಕಿ ತರ ಇದೆ.
ಅವಲಕ್ಕಿ ಥರ ಇದೆ ಪೊಂಗಲ್.
ಚೆನ್ನಾಗಿದೆ ಪೊಂಗಲ್.
ಚೆನ್ನಾಗಿದೆಯಮ್ಮ? ನೀವೇ ಮಾಡಿದ್ದು? ಟೇಸ್ಟ್ ನೋಡಿಲ್ಲಲ್ಲ ಅದಕ್ಕೆ. ಸಾಲ್ಟ್ ಎಲ್ಲ ಕರೆಕ್ಟ್ ಇದೆಯಲ್ಲ ಅದಕ್ಕೂ. ಬರಲ್ಲ ಅಂತ ಹೋಗಿದ್ರು ಪೂಜೆ ಮಾಡಿ. ಹಾಂ, ಅಕ್ಕ ರೆಡಿ ಆಗ್ತಾ ಇದ್ದಾರೆ ಊಟಕ್ಕೆ. ಯಾಕೆ ಅಷ್ಟು ಅಷ್ಟು ಹಾಕೊಂಡಿದ್ದೀರಾ?
ಏನು ಸಾಕು.
ಸಾರು. ಅಕ್ಕನೂ ಕರೆಕ್ಟಾಗಿ ಒಂದು ಎರಡು ಗಂಟೆನಾ? ಒಂದು ಮುಕ್ಕಾಲು.
ಹನ್ನೆರಡುವರೆ ಕಾಲು ತಂದಿನ ಓ ರತೈತಿ ಮನೆಗೆ.
ಒಂದು ಊಟ ಎಲ್ಲ ರೆಡಿ ಆಗಿದೆ. ಬಡಿಸಿ ಕುತ್ಕೊಂಡು ಊಟ ಮಾಡ್ಬೇಕು ಇವಾಗ.
ಫೋಟೋ ಇದೆ ಎರಡಿದೆ.
ನಾನು ಊಟ ಮಾಡೋದು ಬೇಡವಾ?
ಆಂಟಿ.
ನಾನು ನಿಮ್ಗೆ ಫೋನ್ ಮಾಡಿದ್ದೆ ಯಾವಾಗ?
आम्ही तिघ जेवलो मग ती मामी जेवते अक्का आल्यावर म्हटली.
ಹಾ.
ಅಕ್ಕ ಮನೆಗೆ ಹೊರಡ್ತಾ ಇದ್ದಾರೆ. ಮತ್ತು ನಾಳೆ ಬರ್ತಾರೆ. ಶೂ ಫ್ರಮ್ ಸೋನಾ, ಸೋ ಫ್ರಮ್ ಸೋನಾ ಮೂವಿ ನೋಡೋಕ್ಕೆ.
ಶೀನಾ ಶೋನಾ.
ಕನ್ಫ್ಯೂಸ್ ಇದೆ, ಸೂನೋ ಶೋನೋ ಎರಡೂ.
ಸರಿಯಾಗಿ ನೀವೇ ನೋಡಿಲ್ಲ ನಾನು ನಿನ್ನೆ.
ಹಾಂ.
ನಾಳೆ ಬನ್ನಿ ಅಕ್ಕ, ಬೇಗ ಹೋಗಿ ಬರೋಣ. Sunday movie day.